kolkata ದಲ್ಲಿ ಟ್ರೈನಿ ವೈದ್ಯೆ ಮೇಲೆ ನಡೆದಂಥ ಒಂದು ಹೇಯ ಕೃತ್ಯ, ಅಮಾನುಷ ಕೃತ್ಯ ಅಥವಾ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಅತ್ಯಂತ ಹೀನಮಟ್ಟದ ಕೆಲಸ, ಅತ್ಯಾಚಾರದ ವಿಚಾರವಾಗಿ ಈಗಾಗಲೇ ಸಾಮಾಜಿಕ ಜಾಲತಾಣ ಇರ್ಬೋದು, ಹಾಗೆಯೇ ಒಟ್ಟಾರೆಯಾಗಿ ಜನರ ಆಕ್ರೋಶದ ಕಟ್ಟೆ ಒಡೆದಿದೆ. ಸೊ ಈಗಾಗಲೇ ಸಾಕಷ್ಟು ಒಂದು ಆಕ್ರೋಶ ಈಗಾಗಲೇ ಈ ಒಂದು ವಿಚಾರದ ಬಗ್ಗೆ ಹರಿದಾಡ್ತಾ ಇರುವಂಥದ್ದು, ಆಗ್ತಾ ಇರುವಂಥದ್ದು. ಸೊ ಈ ವಿಚಾರವಾಗಿ ಅಪ್ಡೇಟ್ಸ್ ಕೊಡೋಕ್ಕೆ ಅಥವಾ ಮಾಹಿತಿ ಕೊಡೋಕ್ಕಾಗಿ ವಿನಾಯಕ್ ಅವರಿದ್ದಾರೆ. ಸರ್, ಏನಿದೆ ಸದ್ಯ kolkata ದಲ್ಲಿ, ಹೇಗಿದೆ ಈಗ ಪರಿಸ್ಥಿತಿ?
ಆ, ಖಂಡಿತ ಜೋಯಲ್, ಏನಂತಂದರೆ ಇದು ಆರ್ಜಿಕರ್ ಮೆಡಿಕಲ್ ಹಾಸ್ಪಿಟ್ಲ್ ಏನಿದೆ, ಈ ಒಂದು ಮೆಡಿಕಲ್ ಹಾಸ್ಪಿಟ್ಲು ಹದಿನೆಂಟುನೂರ ಎಂಬತ್ತಾರಲ್ಲಿ ಓಪನ್ ಆಗುತ್ತೆ.
Yes
ಅಂದರೆ ಇವತ್ತಿಗೆ ಕರೆಕ್ಟಾಗಿ ಹತ್ತು ದಿನಗಳ ಹಿಂದೆ, ಅಂದರೆ ಆಗಸ್ಟ್ ಒಂಬತ್ತನೇ ತಾರೀಕು ಸೆಮಿನಾರ್ ಹಾ ಸೆಮಿನಾರ್ ಹಾಲ್ನಲ್ಲಿ ಆ ಒಂದು ಏನು ಟ್ರೈನಿ ವಿದ್ಯಾರ್ಥಿನಿ ಇರ್ತಾಳೆ, ಆ ಸ್ಟೂಡೆಂಟ್ ಮೇಲೆ ಏನೋ ಒಂದು ಅತ್ಯಾಚಾರ ಆಗುತ್ತೆ, ಆ ನಂತರ ಕೊಲೆ ಆಗುತ್ತೆ.
okay okay
ಅಂದರೆ ಇಲ್ಲಿ ಸಂಜಯ್ ಎಂಬ ಒಬ್ಬ ಆರೋಪಿಯಿಂದ ಮಾತ್ರ ಇಲ್ಲಿ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ ಅನ್ನುವಂಥದ್ದು ಸದ್ಯದ ಮಟ್ಟಿಗೆ ಆರೋಪ.
okay
ಅವನ ಸಂಜಯನನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದರೆ ಸಿ ಸಿ ಬಿ ಕೂಡ ಹಸ್ತಾಂತರ ತನಿಖೆ ಮಾಡ್ತಾ ಇದೆ ಆ ವಿಚಾರವಾಗಿ. ಬಟ್ ಇಲ್ಲಿ ಕಂಡು ಬರ್ತಾ ಇರೋದು ಸಂಜಯ್ ಒಬ್ಬ ಮಾತ್ರ ಇಲ್ಲಿ ಭಾಗಿಯಾಗಿದ್ದ ಕೃತ್ಯದಲ್ಲಿ ಅನ್ನುವಂಥದ್ದು ಮಾಹಿತಿ ಇದೆ. ಬಟ್ ಸಂಜಯ್ ಹೊರತುಪಡಿಸಿ ಒಂದೇ ಕೈಲಿ ಇವತ್ತು ಚಪ್ಪಾಳೆ ತಟ್ಟಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಎರಡು ಕೈ ಇರಲೇಬೇಕು ಅನ್ನುವಂಥದ್ದು ಅಲ್ಲಿ ಏನು ಕೆಲಸ ಮಾಡ್ತಿರಲ್ಲ ಹಾಸ್ಪಿಟ್ಲಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು, ಅಂದರೆ ಸಹೋದ್ಯೋಗಿ ಹೇಳ್ತಿದ್ದಾರೆ.
yes
ಇಲ್ಲಿ Sanjay ಒಬ್ಬನೇ ಭಾಗಿಯಾಗಿಲ್ಲ, ಬೇರೆಯವರು ಕೂಡ ಇದ್ದಾರೆ, ಬಟ್ ಅವರು ಕೂಡ ತನಿಖೆ ಮಾಡಬೇಕು ಅನ್ನುವಂಥದ್ದು.
okay
ಇನ್ನೊಂದು ಇಲ್ಲಿ ಅನುಮಾನ ಬರುವಂಥ ಮತ್ತೊಂದು ವಿಚಾರ ಅಂತಂದರೆ ಅಲ್ಲಿನ ಒಬ್ಬ ಪ್ರಾಂಶುಪಾಲ್ ಪ್ರಾಂಶುಪಾಲರು ಇದ್ದಕ್ಕಿದ್ದಂಗೆ ನಾನು ಹೈಕೋರ್ಟ್ ಮೆಟ್ಲಿ ಹೋಗ್ತಾರೆ, ಅವರು ಹೈಕೋರ್ಟಿಗೆ ಹೋಗ್ತಾರೆ, ನನಗೆ ರಕ್ಷಣೆ ಬೇಕು ಅಂತ ಅವರನ್ನು ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ತಾರೆ ಮತ್ತೊಂದು ಮೆಡಿಕಲ್ ಕಾಲೇಜಿಗೆ. ಇದೆಲ್ಲವೂ ಕೂಡ ಅನುಮಾನ ಬರುತ್ತೆ. ಮತ್ತು ಇನ್ನೊಂದು ಏನಂತಂದರೆ ಏನು ಹತ್ಯೆಯಾಗಿ ಕೊಲೆಯಾಗಿರುವಂತಹ ಏನು ಮೆಡಿಕಲ್ ಸ್ಟೂಡೆಂಟ್ ಇದ್ದಾರೋ ಅವರಿಗೆ ಕಾಲೇಜಿನಲ್ಲಿ ಆಗ್ತಿರುವಂತಹ ಒಂದಿಷ್ಟು ಬೆಳವಣಿಗೆ ಅಂದರೆ ಭ್ರಷ್ಟಾಚಾರದ ಕುರಿತು ಒಂದಿಷ್ಟು ಮಾಹಿತಿ ಇತ್ತಂತೆ. ಇದೇ ಕಾರಣಕ್ಕೆ ಆಕೆಯನ್ನ ಟಾರ್ಗೆಟ್ ಮಾಡಿದ್ರು ಒಂದಿಷ್ಟು ಜನ. ಅಂದರೆ ಎಲ್ಲಿ ನಾಳೆ ಈ ಒಂದು ಭ್ರಷ್ಟಾಚಾರ ಹೊರಗೆ ಬರುತ್ತೆ ಅನ್ನುವಂಥದ್ದು. ಯಾಕಂದರೆ kolkata ದ ಅಥವಾ ಏಷ್ಯಾದ ಮೊದಲ ಖಾಸಗಿ ಮೆಡಿಕಲ್ ಕಾಲೇಜು ಒಂದು ಮೆಡಿಕಲ್ ಕಾಲೇಜ್ ಆಗಿದೆ. ಇದೇ ಕಾರಣಕ್ಕೆ ಆ ಕಾಲೇಜು ಸಾಕಷ್ಟು ಅನುಮಾನ ಅನುದಾನ ಕೂಡ ಬರ್ತಿತ್ತು. ಅನುದಾನವನ್ನ ಎಲ್ಲೋ ಮಿಸ್ಯೂಸ್ ಆಗಿದೆ, ಭ್ರಷ್ಟಾಚಾರ ಆಗಿರುವಂಥದ್ದು ಈ ಸ್ಟೂಡೆಂಟ್ಗೆ ಗಮನಕ್ಕೆ ಬಂದಿರುತ್ತೆ ಒಂದು ಡಿಪಾರ್ಟ್ಮೆಂಟಲ್ಲಿ. ಇದೇ ಕಾರಣಕ್ಕೆ ಆಕೆನ ಟಾರ್ಗೆಟ್ ಮಾಡಲಾಗಿತ್ತು, ಇದೇ ಕಾರಣಕ್ಕೆ ಅತ್ಯಾಚಾರ ಮಾಡಿ ಕೊಲೆಯನ್ನು ಮಾಡಲಾಗಿದೆ ಅನ್ನುವಂಥದ್ದು ಆರೋಪ ಕೇಳಿ ಬರ್ತಿದೆ. ಬಟ್ ಇನ್ನೊಂದು ಸಿ ಸಿ ಬಿ ತನಿಖೆ ಮಾಡ್ತಾ ಇದ್ದು ಐದು ದಿನ ಆಯ್ತು ಈಗ. ಬಟ್ ಸಿ ಸಿ ಬಿಯಿಂದ ಯಾವುದೇ ಕೂಡ ಅಪ್ಡೇಟ್ ಬಂದಿಲ್ಲ. ಬಟ್ ಅಲ್ಲಿ kolkata ಪೊಲೀಸರು ಕೂಡ ಎಲ್ಲ ಸನ ಏನು ಸಹಕಾರ ಕೊಡ್ತಾ ಇದ್ದಾರೆ ಸಿ ಸಿ ಬಿಗೆ, ಬಟ್ ಯಾವುದು ಕೂಡ ಯೂಸ್ ಆಗ್ತಿಲ್ಲ. ಬಟ್ ಏನಂದ್ರೆ ಯಾವ್ದು ಮಾಹಿತಿ ಕೂಡ ಇನ್ನೂ ಕೊಟ್ಟಿಲ್ಲ ಸಿ ಸಿ ಬಿ ಅಪ್ಡೇಟ್. ಅಂದ್ರೆ ಒಬ್ಬ ಸಂಜಯನ ಬಂಧಿಸಿದ್ದೇವೆ ಅನ್ನುವಂಥದ್ದು ಬಿಟ್ಟರೆ ಬೇರೆನೂ ಆಗ್ತಿಲ್ಲ ಅಲ್ಲಿ ಬೆಳವಣಿಗೆ. ಬಟ್ ಇನ್ನೊಂದು ಏನಂದ್ರೆ ಸ ಮರಣೋತ್ತರ ಪರೀಕ್ಷಾ ವರದಿ ಕೂಡ ಅಲ್ಲಿ ಬಂದಿರುವಂಥದ್ದು. ಬಟ್ ಎಲ್ಲ ಬೆಳವಣಿಗೆ ಆಗ್ತಾ ಇದೆ. ಬಟ್ ಒಂದಿಷ್ಟು ಡೆವಲಪ್ಮೆಂಟ್ ನೋಡಿದ್ರೆ ಅಲ್ಲಿ ಯಾಕೋ ಇಲ್ಲಿ ರಾಜಕೀಯ ಒಂದು ನಡೀತಾ ಇದೆ ಅನ್ನುವಂಥದ್ದು ಅನು ಅನುಮಾನ ಕೂಡ ಬಂದಿರುವಂಥದ್ದಲ್ಲಿ.
ಹಾಗಿದ್ರೆ ಈ ಪ್ರಕರಣದ ಕುರಿತು ಆಕೆಯ ಪೋಷಕರು ಯಾವ ರೀತಿಯಾದಂಥ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಯಾವ ರೀತಿಯಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಸರ್?
ಖಂಡಿತ ಜೋಯಲ್, ಏನಂತಂದ್ರೆ ಏನು ಆಗಸ್ಟ್ ಒಂಬತ್ತಕ್ಕೆ ಒಂದು ಘಟನೆ ಆಗುತ್ತಲ್ಲ, ಅವತ್ತು ಕಾಲೇಜಿಂದ ಅವರು ಪೇರೆಂಟ್ಸ್ ಕಾಲ್ ಕಾಲ್ ಹೋಗುತ್ತಂತೆ, ಹಿಂಗೆ ನಿಮ್ಮ ಮಗಳಿಗೆ ಒಂದಿಷ್ಟು ಹುಷಾರಿಲ್ಲ, ಅಂತ ಒಬ್ಬರು ಕಾಲ್ ಮಾಡ್ತಾರಂತೆ, ಮತ್ತೊಬ್ರು ಮತ್ತೊಬ್ಬರು ಇಲ್ಲ ನಿಮ್ಮ ಮಗಳು ಸತ್ತೋಗಿದ್ದಾಳೆ ಅಂತ ಹೇಳಿಬಿಟ್ಟು ಕಾಲ್ ಕಟ್ ಮಾಡ್ತಾರಂತೆ.
ಓಕೆ Okay
ಏನಾಗಿದೆ ಅನ್ನುವಂಥ ಪ್ರಶ್ನೆ ಕೇಳುವಷ್ಟರಲ್ಲೇ ಕಾಲ್ ಕಟ್ ಮಾಡ್ತಾರಂತೆ.
okay
ಇವರು ಪೇರೆಂಟ್ಸ್ ಅಲ್ಲಿ ಹೋಗ್ತಾರಂತೆ, ನೋಡ್ತಾರೆ ಮೊದಲೇ ಬಾರಿಗೆ ಮಗಳ ಮುಖವನ್ನು, ಬಟ್ ಕೈಯೆಲ್ಲ ತುಂಡು ತುಂಡಾಗಿತ್ತು, ಮುಖದಲ್ಲಿ ರಕ್ತ ಬರ್ತಾ ಇತ್ತು, ಪ್ರೈವೇಟ್ ಪಾರ್ಟ್ಸಲ್ಲಿ ಕೂಡ ರಕ್ತ ಬರ್ತಾ ಇತ್ತು ಅನ್ನುವಂಥದ್ದು ಅವರ ಪೋಷಕರ ಆರೋಪ ಆಗಿದೆ. ಅಂದರೆ ಇದು ರಾಜಕೀಯವಾಗಿದೆ, ಇಲ್ಲಿ ಬೇರೆ ಏನೋ ಸಂಚು ನಡೆದಿದೆ ಅನ್ನುವಂಥದ್ದು ಕೂಡ ಪೋಷಕರು ಮಾಡ್ತಿರುವಂಥ ಆರೋಪ. ಬಟ್ ಇದಕ್ಕೆ ಯಾವುದು ಕೂಡ ಅಲ್ಲಿ ಈಗ ಮಮತಾ ಸರ್ಕಾರ ಆಗಿರ್ಬೋದು, ಅಲ್ಲಿ ಏನೋ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಯಾವುದಕ್ಕೂ ಸ್ಪಷ್ಟನೆ ಕೂಡ ಕೊಟ್ಟಿಲ್ಲ ಅಲ್ಲಿ. ಬಟ್ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು, ಅಂದರೆ ಮಗಳನ್ನ ಕಳ್ಕೊಂಡಿದ್ದಾರೆ.
yes
but ಇನ್ನೊಂದು ಏನಂತಂದ್ರೆ ಪೋಷಕರು ಹೇಳುವಂಥ ಪ್ರಕಾರ ಆ ಆರ್ಜಿಕರ್ ಕಾಲೇಜಿಗೆ ಹೋಗೋಕೆ ಆಕೆ ಮಗಳಿಗೆ ಇಷ್ಟ ಇರಲಿಲ್ಲಂತೆ, ಬಟ್ ಸೀಟ್ ಸಿಕ್ಕಿತ್ತು ಅನ್ನೋ ಒಂದು ಕಾರಣಕ್ಕೆ ಅನಿವಾರ್ಯವಾಗಿ ಅಲ್ಲಿ ಹೋಗ್ ಹೋಗ್ತಿದ್ಲು.
hmm hmm
ಬಟ್ ಇಂಥ ಒಂದು ಕೃತ್ಯ ಆಗಿದ್ದು ಭಾರಿ ಬೇಜಾರಾಗಿದೆ ಅನ್ನೋಂಥದ್ದು ಪೋಷಕರ ಅಳಿದುಕೊಂಡಿದ್ದಾರೆ.
ಸರ್, ಈಗ ಈ ಪ್ರಕರಣದ ಕುರಿತು ಒಂದು ಇಂಟ್ರೆಸ್ಟಿಂಗ್ ಅನ್ನೋದು ಅಥವಾ ಅದನ್ನು ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಓಕೆ, ಹೌದು
ಸ್ವತಃ ಮಮತಾ ಬ್ಯಾನರ್ಜಿ ಅವರು, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಗಳಾದಂತಹ ಮಮತಾ ಬ್ಯಾನರ್ಜಿ ಅವರು ಬೀದಿಗಿಳಿದು ಹೋರಾಟ ಮಾಡ್ತಾ ಇರುವಂಥದ್ದು, ಅದರ ನೆಸೆಸಿಟಿ ಇತ್ತ, ಅವಶ್ಯಕತೆ ಇತ್ತ? ಅವರದ್ದೇ ಸರ್ಕಾರ, ಸೊ ತಕ್ಕ ಮಟ್ಟಿಗಿನ ಅಥವಾ ಅದಕ್ಕೆ ಬೇಕಾದಂತಹ ಕ್ರಮವನ್ನು ತೆಗೆದುಕೊಳ್ಳುವಂಥ ಸರ್ಕಾರ ಈ ರೀತಿಯಾದಂತಹ ಒಂದು ಹೆಜ್ಜೆಯನ್ನು ಇಡ್ತಾ ಇರುವಂಥದ್ದು, ಏನು ಹೇಳ್ತೀರಿ ಈ ಬಗ್ಗೆ?
ಹೌದು ಖಂಡಿತ. ಏನಂತಂದರೆ Kolkata ದೊಡ್ಡ ಸಿಟಿ, ಮೇನ್ ಸಿಟಿ, ಅದೇ ಅವ್ರ ಕ್ಯಾಪಿಟಲ್ ಸಿಟಿ ಪಶ್ಚಿಮ ಬಂಗಾಳಕ್ಕೆ, ದೊಡ್ಡ ಕಾಲೇಜು, ಅಲ್ಲಾಗಿರುವಂಥ ಬೆಳವಣಿಗೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ.
ಎಸ್
ಫಸ್ಟು ಅಲ್ಲಿನ ಗೌರ್ಮೆಂಟ್ ಏನಂದರೆ ಫಸ್ಟ್ ಆರೋಪಿನ ಬಂಧನ ಮಾಡಬೇಕಿತ್ತು, ಅಲ್ಲಿ ಏನಾಗಿದೆ ಎಲ್ಲಾನು ಕೇಸ್ ಕ್ಲಿಯರ್ ಮಾಡಬೇಕಿತ್ತು. ಬಟ್ ಅದು ಬಿಟ್ಟು ಸಿ ಬಿ ಐ ಹೋಗೋ ತನಕ ನೀವು ರಿವೇಟ್ ಮಾಡಿದ್ರೆ ಅಂದರೆ ಆಗಸ್ಟ್ ಒಂಬತ್ತಕ್ಕೆ ಒಂದು ಅತ್ಯಾಚಾರ ಕೊಲೆ ಆಗುತ್ತೆ, ಐದು ದಿವಸ ಆದರೂ ಕೂಡ ಯಾವುದೇ ಅಪ್ಡೇಟ್ ಆಗಿರಲ್ಲ. ಅಂದರೆ ಈ ಕೇಸನ್ನು ಮುಚ್ಚಾಕುವಂಥ ಯತ್ನ ಕೂಡ ಅಲ್ಲಿ ನಡೆದಿರುತ್ತೆ.
ಓಕೆ
ಬಟ್ ಇದೇ ಕಾರಣಕ್ಕೆ ಅಲ್ಲಿನ ಹೈಕೋರ್ಟ್ ಏನು ಸ್ವಯಂ ಪ್ರೇರಿತವಾಗಿ ದೂರುದಾನ ದಾಖಲಿಸ್ಕೊಳ್ಳುತ್ತೆ. ಇದ ನಂತರ ಈ ಒಂದು ದೂರು ಏನಂದ್ರೆ ಸುಪ್ರೀಂ ಕೋರ್ಟ್ ಹೋಗುತ್ತೆ. ಸುಪ್ರೀಂ ಕೋರ್ಟಲ್ಲಿ ಕೂಡ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ. ಇದು ಏನಂದ್ರೆ ಮಂಗಳವಾರ ಈ ಕುರಿತು ವಿಚಾರಣೆ ಕೂಡ ನಡೆಯುತ್ತೆ. ಬಟ್ ಏನಂತಂದ್ರೆ ನಾವು ನೋಡಿರ್ಬೋದು ಇಡೀ ದೇಶಾದ್ಯಂತ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ.
ಎಸ್
ಪೊಲೀ ಏನು ಒಂದು ದಿವಸ ಒ ಪಿ ಡಿ ಬಂದ್ ಮಾಡಿಬಿಟ್ಟು ಏನು ವೈದ್ಯರು ಕೂಡ ಪ್ರೊಟೆಸ್ಟ್ ಮಾಡಿದ್ರು. ಬಟ್ ಮಮತಾ ಬ್ಯಾನರ್ಜಿ ಕೂಡ ರಸ್ತೆಗಿಳಿದು ಪ್ರೊಟೆ ಪ್ರೊಟೆಸ್ಟ್ ಮಾಡ್ತಾರೆ ಅಂದ್ರೆ ಇದಕ್ಕೇನು ಅರ್ಥ ಇದೆ?
ಸ್ವತಃ ಅವರ ಅಸಹಾಯಕತೆ ಅವರೇ ತೊಡ್ಕೋತಾ ಇದಾರ ಅಂತ.
ಸ್ವತಃ ಹೌ ತೊಡ್ಕ ಅಂದ್ರೆ ಅವ್ರದ್ದೇ ಸರ್ಕಾರ, ಅವ್ರದ್ದೇ ಅಲ್ಲಿ ಆರೋಗ್ಯ ಮಂತ್ರಿ, ಅವ್ರದ್ದೇ ಸಿಟಿ.
Yes
ಬಟ್ ಇಂಥ ಹೊತ್ತಿನಲ್ಲಿ ಅವ್ರು ಯಾಕೆ ಆ ರೀತಿ ಪ್ರೊಟೆಸ್ಟ್ ಮಾಡಿದ್ರು ಅನ್ನುವಂಥದ್ದು ಕೂಡ ಅಲ್ಲಿ ಅನುಮಾನ ಬರ್ತಾ ಇದೆ. ಬಟ್ ಇನ್ನೊಂದು ಏನಂತಂದ್ರೆ ಅಲ್ಲಿ ಪೊಲೀಸರು ಕೂಡ ಸಿ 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 ಬಿ ಐಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದೇ ಸಂಜೆ ನಾವು ಅರೆಸ್ಟ್ ಮಾಡಿವಿ ಅನ್ನೋದು ಬಿಟ್ರೆ ಬೇರೆ ಏನೋ ಅಪ್ಡೇಟ್ಸ್ ಇಲ್ಲ ಅಲ್ಲಿ. ಇದು ಕೂಡ ಮಮತಾ ಅವರು ಪ್ರೊಟೆಸ್ಟ್ ಮಾಡಿದ್ದಕ್ಕೂ ಅಲ್ಲಿ ಒಂದು ಪೊಲೀಸರು ಅಪ್ಡೇಟ್ ಕೊಡ್ತಾ ಇಲ್ಲ ಅನ್ನುವಂಥದ್ದಕ್ಕೂ ಒಂದಿಷ್ಟು ಅನುಮಾನ ಬರ್ತಾ ಇದೆ ಅಲ್ಲಿ.
ಎಸ್ ಎಸ್ ವೀಕ್ಷಕರೇ, ಇದಿಷ್ಟು ಟ್ರೇನಿ ವೈದ್ಯ ಬಗ್ಗೆ ಒಂದಷ್ಟು ಮಾಹಿತಿ. ಅದೇನೇ ಆದರೂ ಕೂಡ ಆಕೆಗೆ ನ್ಯಾಯ ದೊರಕಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಯಾವ ರೀತಿಯಾದಂತಹ ಮುಂದಿನ ನಡೆಯನ್ನ ಇಡ್ತಾರೆ ಅಂತ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸೊ ಒಟ್ಟಿನಲ್ಲಿ ಆಕೆಗೆ ನ್ಯಾಯ ದೊರಕಬೇಕು ಅನ್ನೋದು ಅನ್ನುವಂಥದ್ದು ಎಲ್ಲರ ಆಶಯ.